371(ಜೇ) ಕಲಂ ಉಳಿಸಿಕೊಳ್ಳಲು ಸ್ವಾಭಿಮಾನ ಹೋರಾಟಕ್ಕಾಗಿ, ಹಕ್ಕಿಗಾಗಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ರಚನೆ ಮಾಡಿದ್ದು, ಬೀದರ್ ನಗರದ ಪತ್ರಿಕಾ ಭವನದಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಅಧ್ಯಕ್ಷರಾದ ರಜನೀಶ್ ವಾಲಿ ಅವರು ಮಾತನಾಡಿದರು. ಬೆಂಗಳೂರಿನ ಹಸಿರು ಪ್ರತಿಷ್ಠಾನವೆಂಬ ವೇದಿಕೆಯಿಂದ ಕೆಲ ಪಟ್ಟಭದ್ರ ಹಿತಾಸಕ್ತಿಗಳು 371(ಜೇ) ಕಲಂ ಜಾರಿಯಾಗಿರುವುದರಿಂದ ಕರ್ನಾಟಕ ರಾಜ್ಯದ ಬಹುತೇಕ ಹುದ್ದೆಗಳು ಮತ್ತು ಶೈಕ್ಷಣಿಕ ಪ್ರವೇಶಗಳು ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳು ಮಾತ್ರ ಪಡೆಯುತ್ತಾ ಇದ್ದು, ಇದರಿಂದಾಗಿ ರಾಜ್ಯದ 24 ಜಿಲ್ಲೆಗಳಿಗೆ ಅನ್ಯಾಯವಾಗ್ತಾ ಇದೆ ಎಂದು ಬೆಂಗಳೂರಿನ ಕೆಲವು ಪಟ್ಟಭದ್ರ ಹಿತಾಸಕ್ತಿಯ ಜನ ಸುಳ್ಳು ಅಪಪ್ರಚಾರವನ್ನ ಮಾಡುತ್ತಾ 24 ಜಿಲ್ಲೆಗಳಲ್ಲಿ ತಪ್ಪು ಸಂದೇಶ ನೀಡಿ ಜೂನ್ 1ರಂದು, ಅಂದರೆ ಕಳೆದ ಜೂನ್ 1ರಂದು 371(ಜೇ) ಕಲಂ ವಿರುದ್ಧ ಬೆಂಗಳೂರಿನಲ್ಲಿ ಹಸಿರು ಪ್ರತಿಷ್ಠಾನದವರು ಹೋರಾಟ ನಡೆಸಿ ಇದನ್ನು ರದ್ದುಗೊಳಿಸಲು ಷಡ್ಯಂತ್ರ ರೂಪಿಸಿದ್ದಾರೆ. ಇದನ್ನು ನಾವುಗಳು ಖಂಡನೆ ಮಾಡ್ತೇವೆ. ಇದು ಹೊಟ್ಟೆ ತುಂಬಿದವರು ಹಸಿದವರ ಅನ್ನ ಕಸಿದುಕೊಂಡಂತಾಗಿದೆ. ಹಾಗಾಗಿ ಕಲ್ಯಾಣ ಕರ್ನಾಟಕ ಜನವಿರೋಧಿ ಶಕ್ತಿಗಳ ವಿರುದ್ಧ ಹೋರಾಟ ಅನಿವಾರ್ಯವಾಗಿದೆ. ರಾಜ್ಯ ಒಡೆಯುವ ಪಟ್ಟಭದ್ರ ಹಿತಾಸಕ್ತಿಗಳಿಗೆ ಕರ್ನಾಟಕದ 31 ಜಿಲ್ಲೆಯ ಜನ ಸರಿಯಾಗಿ ಅರ್ಥ ಮಾಡಿಕೊಂಡು ತಕ್ಕ ಉತ್ತರ ನೀಡಬೇಕಾಗಿದೆ. ಸರ್ಕಾರ ಕೊಡಮಾಡಿರುವ ಸಂವಿಧಾನಬದ್ಧವಾದ 371(ಜೇ) ಕಲಂ ವಿರೋಧಿ ಮತ್ತು ಮೀಸಲಾತಿ ವಿರೋಧಿ ಹೋರಾಟಗಳಿಗೆ ಪ್ರತಿಬಂಧಿಸಿ ನಿಷೇಧಿಸಲು ಒತ್ತಾಯಿಸಿ ಪ್ರಮುಖ ಬೇಡಿಕೆಗಳನ್ನು ಅನುಷ್ಠಾನಗೊಳಿಸುವಂತೆ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸಲೆಂದು ದಿನಾಂಕ 29/6/2024ರಂದು ಶನಿವಾರ ಬೆಳಗ್ಗೆ 10 ಗಂಟೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ, ಅಂದರೆ ಬೀದರ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೈಗೊಳ್ಳಲಾಗ್ತಾ ಇದೆ. ಒಂದು ಕಲ್ಯಾಣ ಕರ್ನಾಟಕ ಅಸ್ಮಿತೆ ಹಾಗೂ ನಮ್ಮ ಸ್ವಾಭಿಮಾನದ ಹೋರಾಟಕ್ಕೆ ಪ್ರಗತಿಪರ ಚಿಂತಕರು, ಯುವಕರು, ಹಿರಿಯರು, ಶಿಕ್ಷಣ ಪ್ರೇಮಿಗಳು, ಸಂಘ ಸಂಸ್ಥೆಗಳ ಪ್ರಮುಖರು ಈ ಒಂದು ಹೋರಾಟಕ್ಕೆ ಕೈಜೋಡಿಸಿ ಬೃಹತ್ ಪ್ರತಿಭಟನೆ ನಡೆಸುವುದರೊಂದಿಗೆ ಯಶಸ್ವಿಗೊಳಿಸುವುದಾಗಿ ಈ ಮೂಲಕ ಮನವಿಯನ್ನ ಮಾಡಿದರು. ಅವತ್ತಿನ ದಿವಸ ನಡೆಯುವ ಪ್ರತಿಭಟನೆಯಲ್ಲಿ ಸರಿ ಸುಮಾರು 10,000ಕ್ಕೂ ಅಧಿಕ ಜನ ಸೇರುವ ನಿರೀಕ್ಷೆ ಹೊಂದಲಾಗಿದೆ ಎಂದು ಈ ಮೂಲಕ ಮಾತನಾಡಿ ಕೂಡ ತಿಳಿಸಿದರು. ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರೇವಣಸಿದ್ದಪ್ಪ ಜಲಾದಿ ಅವರು ಮಾತನಾಡಿ, 371(ಜೇ) ಮೀಸಲಾತಿಗೆ ಮುಟ್ಟಿದರೆ ರಕ್ತ ಕ್ರಾಂತಿಯಾಗುತ್ತದೆ. ಬೆಂಗಳೂರಿನ ಕೆಲವು ಪುಡಾರಿಗಳು ಕಲ್ಯಾಣ ಕರ್ನಾಟಕದ ಮೀಸಲಾತಿಗೆ ವಿರೋಧಿಸುತ್ತಿರುವುದನ್ನು ನೋಡಿಯೂ ಈ ಭಾಗದ ಸಂಸದರು, ಸಚಿವರು, ಶಾಸಕರು ಸುಮ್ಮನೆ ಕುಳಿತುಕೊಳ್ಳದೆ ಬಿಸಿ ಮುಟ್ಟಿಸುವ ಕಾರ್ಯ ಮಾಡಬೇಕಾಗಿದೆ. ಸಚಿವ ಎಚ್.ಕೆ. ಪಾಟೀಲರು ಕಣ್ತಪ್ಪಿನಿಂದ ಸಹಿ ಮಾಡಲಾಗಿದೆ ಎಂದು ಹೇಳಿಕೆಗಳನ್ನು ನೀಡುತ್ತಾ ಇರುವುದನ್ನು ನಾನು ಕೇಳಿಪಟ್ಟಿದ್ದೇನೆ. ಇದೆಂತ ಬೇಜವಾಬ್ದಾರಿತನ ಎಂದು ಆಕ್ರೋಶ ಹೊರಹಾಕಿದ್ರು. ನಾವು ಮಲಗಿದ್ರೆ ಕುಂಭಕರ್ಣ, ಎದ್ರೆ ವೀರಭದ್ರ ಎಂಬುದನ್ನು ಸರ್ಕಾರ ಅರಿಯಬೇಕಾಗಿದೆ. ರಾಜ್ಯದ ಅಖಂಡತೆಗಾಗಿ ಕಲ್ಯಾಣ ಕರ್ನಾಟಕದ ಜನತೆ ಹೋರಾಡ್ತಾ ಇದ್ದಾರೆ. ಶರಣರ ಸಂತರ ಭೂಮಿ ಇದು. ನಮ್ಮಲ್ಲಿ ಸ್ವಾಭಿಮಾನದ ಕಿಚ್ಚಿದೆ. ನಾವೇನು ಭಿಕ್ಷೆ ಬೇಡ್ತಾ ಇಲ್ಲ. 371(ಜೇ) ನಮ್ಮ ಸಂವಿಧಾನಾತ್ಮಕ ಹಕ್ಕಾಗಿದೆ. ಇದಕ್ಕೆ ಕೆಣಕಿದ್ರೆ ಮುಂದಿನ ದಿನಮಾನಗಳಲ್ಲಿ ಕಲ್ಯಾಣ ಕರ್ನಾಟಕ ಬಂದ್ ಮಾಡಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಬೀದರ್ ವಾಣಿಜ್ಯ ಹಾಗೂ ಕೈಗಾರಿಕಾ ಸಂಸ್ಥೆಯ ಅಧ್ಯಕ್ಷ ಬಿಜಿ ಶೆಟ್ಕರ್ ಅವರು ಮಾತನಾಡಿ, ಒಂದು ಜೂ.29ರಂದು ಬೆಳಗ್ಗೆ 11 ಗಂಟೆಗೆ ಹೋರಾಟದ ಸಂದರ್ಭದಲ್ಲಿ 2 ಗಂಟೆಗಳ ಕಾಲ ವ್ಯಾಪಾರ ಮತ್ತು ವಾಣಿಜ್ಯ ಮಳಿಗೆಗಳನ್ನು ಬಂದ್ ಮಾಡಿ ಹೋರಾಟಕ್ಕೆ ಬೆಂಬಲಿಸಬೇಕು ಎಂದು ಈ ಮೂಲಕ ಕರೆ ಕೊಟ್ಟರು. ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿಯ ಸಹ ಸಂಚಾಲಕ ವಿನಯ್ ಮಾಳಗೆ, ಹೋರಾಟ ಸಮಿತಿ ಸಲಹೆಗಾರ ರಾಜೇಂದ್ರ ವಣಗೇರಿ ಮಾತನಾಡಿದರು. ಸಮಿತಿಯ ಸಂಚಾಲಕ ಸುರೇಶ್ ಚನ್ಶೆಟ್ಟಿ, ಕಾರ್ಯದರ್ಶಿ ಶಿವಶಂಕರ್ ಟೋಕ್ರೆ, ಚಂದ್ರಶೇಖರ್ ಪಾಟೀಲ್ ಹೊಚಕನಹಳ್ಳಿ ಸೇರಿದಂತೆ ಇನ್ನಿತರರು ಇದ್ದರು.
10 ವರ್ಷ ಕೆಳಗಡೆ ಇದ್ರ ಬಗ್ಗೆ ಹೋರಾಟ ಮಾಡಿ ಎಲ್ಲ ಮಾಡಿ 371 ಆರ್ಟಿಕಲ್ ಜೆ ನಮ್ಗೆ ಇಂಪ್ಲಿಮೆಂಟ್ ಮಾಡಿಕೊಟ್ಟಿದ್ರು. ಕಾಂಗ್ರೆಸ್ ಸರ್ಕಾರ ಆಗಿತ್ತಿದ್ದು. ಆಗಿ ಈಗ 10 ವರ್ಷದಲ್ಲಿ ಇವಾಗ ಇನ್ನೂ ಇಂಪ್ಲಿಮೆಂಟ್ ಆಗಿ ಇವಾಗ ಜಾರಿಗೆ ಬರ್ತಾ ಇದೆ. ಅದರಲ್ಲಿ ಹಸಿರು ಪ್ರತಿಷ್ಠಾನ ಅಂತ ಒಂದು ಆರ್ಗನೈಸೇಷನ್ ಬ್ಯಾಂಗ್ಳೂರಿಂದ ಹುಟ್ಕೊಂಡು ಇದಕ್ಕೆ ಅಗೇನ್ಸ್ಟ್ ಮಾಡ್ತಾರೆ. 24 ಜಿಲ್ಲೆಗಳಲ್ಲಿ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತೇಳಿ ಅವ್ರು ಹೋರಾಟ ಸ್ಟಾರ್ಟ್ ಮಾಡಿದ್ದಾರೆ. ಇಷ್ಟು ವರ್ಷ ಅವ್ರಿಗೆ ಏನು ಅನ್ಯಾಯ ಆಗಿ ಒಳ್ಳೇದಾಗಿದ್ದು ಯಾವತ್ತೂ ಅವ್ರು ಹೇಳಿಲ್ಲ. ಮತ್ತೊಂದು ಹೇಳ್ತೀನಿ, ಅವ್ರ ಅನ್ಯಾಯ ಅಂತ ಹೇಳಿ ಇದು ವರ್ಡ್ಗೋಸ್ಕರ ಕಾವೇರಿದು ಏನಾರು ಬರುತ್ತೆ ಅಲ್ಲೆಲ್ಲೋ ಆಗ್ತಾ ಇರ್ತದೆ, ನಾವಿಲ್ಲಿ ಸ್ಟ್ರೈಕ್ ಮಾಡ್ತೀವಿ, ಬಟ್ ನಮಗೇನಾರು ಸಿಕ್ಕಿದ್ದು ಅವ್ರು ಕಸ್ಕೋಬೇಕಂತ ನಡೀತಾ ಇದೆ. ಅದಕ್ಕೆ ಉದಾಹರಣೆ ಮೊನ್ನೆ HK Patil ಅವರು ಒಂದು ಲೆಟರ್ ಕೊಟ್ಟಿದ್ದು ಮುಖ್ಯಮಂತ್ರಿಗೆ, ಏನು ನೇಮಕಾತಿಗಳು ನಡೀತಾ ಇದೆ ಅದು ನಿಲ್ಸ್ರಿ ಅಂತ ಹೇಳ್ಕೊಟ್ಟಿದ್ದು. ಅದಕ್ಕೆ ಅಗೇನ್ಸ್ಟ್ ಆಗಿ ನಮ್ಮದು HK society ಅಧ್ಯಕ್ಷರಾದ ನಮೋಶಿ ಅವರು ಅದಕ್ಕೆ ಪ್ರತಿರೋಧ ತೋರಿಸಿದ್ದಾರೆ, ಅದಕ್ಕೆ ಇಂಪ್ಲಿಮೆಂಟ್ ಆಗಬಾರ್ದು ಅಂತ ಹೇಳಿ ಲೆಟರ್ ಕೊಟ್ಟಿದ್ದಾರೆ. ಇನ್ನೊಂದು ಏನಂದರೆ, ಇದೇ ಟೈಮ್ ಮುಂಚೆ ಲಾಸ್ಟ್ ಒಂದು 2 ವರ್ಷ ಶ್ರೀರಾಮುಲು ಅವರು ಇದು ಇನ್ನೂ ವಿಸ್ತರಿಸ್ಬೇಕಂತ ಹೇಳಿ ನಮ್ಗೆ ಇಂಡಿದ್ದು ಸಬ್ ಡಿವಿಷನ್ ಆದ ನಮ್ಮದು ಮುದ್ದೇಬಿಹಾಳ ಅದೆಲ್ಲ ಸೇರಿಸ್ಬೇಕಂತ ಹೇಳಿದ್ರು. ಅವಾಗ ಇದಕ್ಕೆ ಅಗೇನ್ಸ್ಟ್ ಮಾಡೋದು ಸುಮ್ಮ ಕೂತ್ರು ಅವರೆಲ್ಲ. ಬಟ್ ಇವಾಗ ಏನು ಬರ್ತಾ ಇದೆ ಅಂದರೆ ಮೇಜರ್ ಅಂದರೆ ಇಲ್ಲಿ ನಮ್ಗೇನು 371 ಬೆನಿಫಿಟ್ ಸಿಗ್ತಾ ಇದೆ, ಇದು ಸಿಕ್ಕಿದ್ದವ್ರಿಗೆ ಹೊಟ್ಟೆ ಕಿಚ್ಚಾಗ್ತಾ ಇದೆ, ಅದಕ್ಕೆ ಆಗಬಾರ್ದು ಅಂತೇಳಿ ಅವರು ನಡೆಸ್ತಾ ಇದ್ದಾರೆ. ಇದು ಯಾವತ್ತೂ ಆಗ್ಬಿಡಲ್ಲ ನಾವು. ಮತ್ತೊಂದೇನೋ ನಾಡಿದ್ದು 29ನೇ ತಾರೀಕು 10:30ಗೆ ಅಂಬೇಡ್ಕರ್ ಸರ್ಕಲಲ್ಲಿ ಒಂದು 10,000 ಜನ ಸೇರಿಸಿ ಅಲ್ಲಿಂದ DC ಅವ್ರಿಗೆ ಮೆಮೊರಂಡಮ್ ಕೊಟ್ಟು ಇದ್ರ ಬಗ್ಗೆ ರ್ಯಾಲಿ ಮಾಡಿ ಒಂಥರ ಪ್ರತಿರೋಧ ತೋರಿಸ್ಬೇಕಂತೇಳಿ. ಮತ್ತು ಆಲ್ರೆಡಿ ಇದು ಗುಲ್ಬರ್ಗಲ್ಲಿ ಆಗಿದೆ, ಯಾದಗಿರಲ್ಲಿ ಆಗಿದೆ, ಈಗ ಬೀದರಲ್ಲಿ ಫುಲ್ ಅಂದರೆ ಒಂದು ಒಳ್ಳೇದು ಮೆಸೇಜ್ ಕಳಿಸ್ತಾ ಇದ್ದೀವಿ. ನಮ್ಗೆ ಏನಾರು ಟಚ್ ಮಾಡಿದ್ರೆ ನಾವು ಬಿಡಲ್ಲ ಅಂತ, ಬೀದರ್ ಬೀದರಿ ತೋದ್ರಿ ನೇತ ಸುದ್ರಿ ಅಂತಂದ್ರಲ್ಲ ಆ ಥರ ಇಷ್ಟು ಹೇಳ್ತೀನಿ. ಮುಂದೆ ನಮ್ಮದು ಜಲದೇವರು ಮಾತಾಡ್ತಾರೆ.
ಕಲ್ಯಾಣ ಕರ್ನಾಟಕದ ಇತಿಹಾಸದಲ್ಲಿ ಕಲ್ಯಾಣ ಕರ್ನಾಟಕದ ಅಂತಂದ್ರೆ ನಾವು ಹುಟ್ಟಿದೇ ಹೋರಾಟಕ್ಕೇನೋ ಅಂತ ಅನ್ನಿಸ್ತಾ ಇದೆ ನಮ್ಗೆ. ಯಾಕಂದ್ರೆ ಸ್ವತಂತ್ರ ಕೂಡ ಅಷ್ಟೊಂದು ಸರಳವಾಗಿ ನಮ್ಗೆ ಸಿಕ್ಕಿಲ್ಲ. ನಮ್ಗೆ ಇಡೀ ದೇಶ 15ನೇ ಆಗಸ್ಟ್ 47ರ ಸ್ವತಂತ್ರ ಆದರೂ ಕೂಡ ನಾವು 1 ವರ್ಷ 32 ತಿಂಗಳ ನಂತರ ಅದು ಸಂಘರ್ಷ ಮಾಡಿ ಸಾವಿರಾರು ಜನ ಬಲಿ ಕೊಟ್ಟು ನಾವು ಈ ಪ್ರದೇಶ ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತ ಕರಿತಾ ಅದು ನಾವು ಸ್ವತಂತ್ರ ಪಡ್ಕೊಂಡಿವಿ. ಸಣ್ಣ ಮಕ್ಕಳು ಹಿಡ್ಕೊಂಡು 3 ವರ್ಷದ ಮಗು ಸಹಿತ ಬಲಿಯಾಗಬೇಕಾಗಿತ್ತು ಆ ಹೋರಾಟಕ್ಕೆ. ಹಾಗಾಗಿ ಈ ಇತಿಹಾಸ ಜೊತೆಗೆ ನಾವು ಕರ್ನಾಟಕ ಯಾವಾಗ ಏನಪ್ಪ ಅಂದ್ರೆ ಭಾಷಾವಾರು ಪ್ರಾಂತ ಆಗಂಥ ಸಂದರ್ಭದಲ್ಲಿ ಇದೇ ಆಂಧ್ರ ಪ್ರದೇಶದಲ್ಲಿ 371 ಕಲಂ ಜಾರಿ ಇತ್ತು. 371 ಕಲಂ ಜಾರಿ ಇರುತ್ತೆ, ನೀವೆಲ್ಲರೂ ನಮ್ಮಲ್ಲಿ ಬರ್ರಿ ಅಂತ ಆಗ್ರಹ ಮಾಡ್ತಾ ಇದ್ರು ನಮಗೆಲ್ಲ, ಕಲಬುರಗಿ ಬೀದರ್ದವರು ಅವರೆಲ್ಲ. ಅದನ್ನೆಲ್ಲ ಬದಿಗೊತ್ತಿ ನಾವು ಅಖಂಡ ಕರ್ನಾಟಕ ಜೊತೆ ಇರೋರು, ನಾವು ಕನ್ನಡ ಅಭಿಮಾನಿಗಳು ಅಂತೇಳಿ ಸವಲತ್ತನ್ನು ಬಿಟ್ಟು ನಾವು ಕರ್ನಾಟಕದಲ್ಲಿ ಸೇರಿದವರು, ಕಲ್ಯಾಣ ಕರ್ನಾಟಕದವರು. ಸೊ ಕೊನೆಗೆ 20 ವರ್ಷಗಳ ಸತತ ಹೋರಾಟದ ನಂತರ ನಂಜುಂಡಪ್ಪರು ವರದಿ ಕೊಟ್ಟರು, ಪ್ರಾದೇಶಿಕ ಅಸಮಾನತೆಯನ್ನು ಹೋಗಬೇಕು, ಪ್ರಾದೇಶಿಕ ಅಸಮಾನತೆ ಈ ಕಲಬುರಗಿ ಭಾಗದಲ್ಲಿ ಹಲವು ಜಿಲ್ಲೆಗಳಲ್ಲಿ ನಾವು ಕಾಣ್ತಾ ಇದ್ದೀವಿ ಅಂತಕ್ಕಂಥ ವರದಿ ಆಯಿತು. ಸೊ ಅದನ್ನು ನಾವು ಒಂದಿಷ್ಟು ನಮಗೆ ಸವಲತ್ತು ಕೊಡಿ, ನಾವು 780 ಕಿಲೋಮೀಟರ್ ದೂರ ಇರ್ತಕ್ಕಂಥ ಬೆಂಗಳೂರಿಗೆ ಬಂದು ನಾವು ಮೂಲ ಸೌಲಭ್ಯ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೇಕು, ನಮ್ಗೆ ಭಾಳ ತೊಂದರೆ ಆಗ್ತದೆ, ನಮಗೂ ಒಂದಿಷ್ಟು ಮೇಲೆತ್ತಿ ಅಂತೇಳಿ 20 ವರ್ಷಗಳ ಕಾಲ ನಾವು ಹೋರಾಟ ಮಾಡಿದೆವು. ಆದರೆ ಇವತ್ತು ನಮ್ಮ ಜೊತೆ ಇಲ್ಲ ಮಾನನೀಯ ಮಾಜಿ ಸಚಿವರು, ಚಿಂಚೋಳಿ ಶಾಸಕರಾಗಿರ್ತಕ್ಕಂಥ ಆದರಣೀಯ ವೈಜನಾಥ್ ಪಾಟೀಲ್ ಚಿಂಚೋಳಿ ಅವರ ನೇತೃತ್ವದಲ್ಲಿ ಅನೇಕ ಹೋರಾಟ ಆಯಿತು. ಜೈಲು ಬರು ಆಯಿತು, ರಸ್ತೆ ತಡೆ ಆಯಿತು, ಜಿಲ್ಲಾ ಮಟ್ಟದಿತ್ತು, ಕನ್ನಡ ದಿನ ಆಚರಣೆ ಮಾಡಿದೀವಿ. ಸರ್ಕಾರದ ಅಂಜಿಸ್ಕೋಸ್ಕರ ಸಪ್ರೇಟ್ ರಾಜ್ಯ ಏನು ಬೇಡ ಅಂತ ಸ್ಥಿತಿಗೆ ನಾವು ಹೋದಿವಿ. ಆದರೂ ಕೊನೆಗೆ ಸರ್ಕಾರ ಮಣಿತು. 2013ರಲ್ಲಿ 371 ಜಾರಿ ಬಂತು. ಭಾಳ ನಮ್ಮದು ಇಷ್ಟು ನೌಕರಿಯಲ್ಲಿ ಒಂದಿಷ್ಟು ಸೌಲಭ್ಯ ಸಿಗ್ತಾ ಇದೆ, ಒಂದಿಷ್ಟು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರವೇಶಕ್ಕೆ ಸಿಗ್ತಾ ಇದೆ. ಅದಕ್ಕೆ ಬಿಟ್ಟರೆ ಯಾವುದು ವಿಶೇಷವಾಗಿ ಕೊಟ್ಟಿದ್ದಾರೆ ಹೇಳಿ ನಮ್ಗೆ? ಕೊಟ್ಟಿಲ್ಲ. ಅದು ಇನ್ನೂ ನಮ್ಗೆ ಸಿಗಬೇಕು ನಮಗೆ. ಮತ್ತು ನಾವೇನು ಬೇರೆಯವ್ರಿಗೆ ಕಂಪೇರ್ ಮಾಡೋದು ನಮ್ಮೇನು ಬುದ್ಧಿವಂತಿಕೆ ಏನು ಕಮ್ಮಿ ಇಲ್ಲ, ಆದರೆ ಕೆಲವೊಂದು ನಮ್ಮ ಕೊರತೆಗಳಿವೆ ನಮ್ಮಲ್ಲಿ. ಎಲ್ಲ ಸೌಲಭ್ಯ ಇವತ್ತು ಉದಾಹರಣೆ ಬೆಂಗಳೂರಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಜಿಲ್ಲೆ ಬೆಂಗಳೂರು, ಮೈಸೂರು ಇರ್ಬೋದು, ತುಮಕೂರು ಇರ್ಬೋದು, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಮುಂಜಾನೆ ಹೋಗ್ತಾರೆ ಸರ್, ಆಫೀಸಾಗ ಕೆಲಸ ಮಾಡ್ಕೊಂಡು ಸಾಯಂಕಾಲ ಮತ್ತೆ ಮನೆಗೆ ಬರ್ತಾರೆ ಅವರು. ಮತ್ತೆ ಮುಂಜಾನೆ 50 ರೂಪಾಯಿ ಕೊಟ್ಟು ಬೆಂಗಳೂರು ಸೇರ್ತಾರೆ. ನಾವು ಹೋಗಿ ಒಂದು ದಿನ ಇರಬೇಕಾದ್ರೆ 4,000 ರೂಪಾಯಿ ಖರ್ಚು ಬರುತ್ತೆ. ಇದು ಗೊತ್ತಾಗಲ್ಲವ ಅವರಿಗೆ? ಸೊ ಇದೆಲ್ಲ ಅನೇಕ ಸಮಸ್ಯೆಗಳು ಹೊತ್ಕೊಂಡು ನಾವು ಹೋರಾಟ ಮಾಡಿ 371 ತೆಗೆದಿವಿ. ಯಾವ ಒಬ್ಬರು ಸಂಘಟನೆ ಈಗ ಹೇಳಿದ್ರು ನಮ್ಮ ಅಧ್ಯಕ್ಷರು, 24 ಜಿಲ್ಲೆದವರು ಅನ್ಯಾಯ ಆಗ್ತು ಅಂತ ತಿಳ್ಕೊಟ್ರೆ ಅದು ಎಂಥವ್ರು ತಾತ್ಕಾಲಿಕ ಅವ್ರು ಎಂಥ ಆಲೋಚನೆ ನೋಡಿ, ಯಾವುದೂ ಇಲ್ಲ. ಮತ್ತು 371 ಆರ್ಟಿಕಲ್ ಪರಿಪೂರ್ಣವಾಗಿ ಇಂಪ್ಲಿಮೆಂಟ್ ಆಗಬೇಕು. ಪ್ರತಿಯೊಂದು ಜಿಲ್ಲಾ ಹೆಡ್ ಕ್ವಾರ್ಟರ್ದಲ್ಲಿ ಮಿನಿ ವಿಧಾನಸಭಾ ವಿಚಾರ ಸಂಕೀರ್ಣ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ಇಂಪ್ಲಿಮೆಂಟ್ 10 ವರ್ಷ ಆಗಿದೆ ಸರ್. ಎಲ್ಲಿದೆ ಹೇಳಿ ಸರ್? ಶಿಕ್ಷಣ ಕ್ಷೇತ್ರದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ 3,500 ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕರು ಕೊರತೆ ಇದೆ ಸರ್. ಇದಕ್ಕೆ ನೀವು 371 ಇಂಪ್ಲಿಮೆಂಟ್ ಅಂತೀರಾ?
ಯಾರು ವಿರೋಧ ಮಾಡ್ತಾರಲ್ಲ ಅವ್ರಿಗೆ ಕೇಳ್ತಾ ಇದ್ದೀನಿ. ಆ HK ಪಾಟೀಲ್ರಿಗೆ ನಾ ಪ್ರಶ್ನೆ ಮಾಡ್ತೀನಿ, ಏನು ಕೊಟ್ಟಿದ್ರಿ ನೀವು 371? ಒಂದಿಷ್ಟು ಮೆಡಿಕಲ್ ಸೀಟ್ದಲ್ಲಿ ನಮ್ಮ ವಿದ್ಯಾರ್ಥಿಗಳು ಸಿಗ್ತಾ ಇದೆ, ಒಂದಿಷ್ಟು ನೌಕರಿಯಲ್ಲಿ ಅದು 9% ಮೊನ್ನೆ ನೇಮಕಾತಿಯಲ್ಲಿ, ಅದು ನೇಮಕಾತಿ ಅಂತೂ ದೇವರೇ ಕಾಪಾಡಬೇಕು. 10 ವರ್ಷಕ್ಕೊಮ್ಮೆ ನೇಮಕಾತಿ ಆಗ್ತಾ ಇಲ್ಲ, ಅದರಲ್ಲಿ ಒಂದಿಷ್ಟು ಎಕರೆ ಇವ್ರಿಗೆ ಏನಪ್ಪ ಅಂತಂದ್ರೆ ಇಡೀ ಕಲ್ಯಾಣ ಕರ್ನಾಟಕದ ಯೋಜನೆಗಳೇ, ಇಡೀ ಕರ್ನಾಟಕದ ಯೋಜನೆಗಳೇ ಕಲ್ಯಾಣ ಕರ್ನಾಟಕ ಕಡೆ ಹೋಗ್ತವೆ, ನಮಗನ್ನೇ ಆಗ್ತದೆ ಅಂತೇಳಿ ಕೂಗು ಹಾಕ್ತಾ ಇದಾರಲ್ಲ. ಅಲ್ಲ, ಅದು ನಾವು ಕರ್ನಾಟಕದ ಎಲ್ಲ ಜಿಲ್ಲೆಗಳು ಅಭಿವೃದ್ಧಿ ಆಗ್ಬೇಕು ಸರ್. 42 ತಾಲೂಕುಗಳು ನಮ್ಮಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಅತಿ ಹಿಂದುಳಿದಂಥವ್ರು, 35ಕ್ಕೂ ಮೇಲ್ಪಟ್ಟ ತಾಲೂಕು ಅತಿ ಹಿಂದುಳಿದಂಥ ತಾಲೂಕುಗಳು. ಅವಲೋಕನ ಮಾಡಿ ನೀವು 370 ಆದ ನಂತರ ಏನು ಯಾವ ಮಟ್ಟಕ್ಕಿದೆ ಅಂತ ಅವಲೋಕನ ಮಾಡಿ ನೀವು. ಹೇ ಎಲ್ಲ ಸಮೃದ್ಧಿ ಆಗಿದೆ ರೀ, ಏನು ಅವಶ್ಯಕತೆ ಇಲ್ಲ ಅಂದ್ರೆ ತೆಗೀರಿ. ಅರೆ 371 ಪ್ರಕಾರ ಏನೇನು ಕೂಡ ಅದು ಸೌಲಭ್ಯ ಕೊಡಲಿ ಸರ್ಕಾರ. ಅದಕ್ಕೆ ಇದು ಭಾಳ ನಮ್ಗೆ ಹೇಳಕ್ಕಿದೆ. ಅದು ಏನಂತಾರೆ, ಹೋಳಿಗೆ ಕೊಟ್ರಂತಂದ್ರೆ ಹೋಳಿಗೆದಾಗ ಹೂರಣನೂ ಇಲ್ಲ ಬೆಲ್ಲನೂ ಇಲ್ಲ, ಅದು ಹೋಳಿಗೆ ತೋರಿಸಿದಾರೆ ಸರ್ಕಾರ. ಆದರೆ ಇಂಪ್ಲಿಮೆಂಟ್ ಯಾವಾಗ ಆಗ್ತಾ ಇದೆ? ಎಲ್ಲ ಕ್ಷೇತ್ರದಲ್ಲಿ ಇಂಪ್ಲಿಮೆಂಟ್ ಆಗಬೇಕು, ರಸ್ತೆ ಸುಧಾರಣೆ ಆಗಬೇಕು, ಎಲ್ಲ ಸೌಲಭ್ಯ, ಮೂಲಭೂತ ಸೌಲಭ್ಯ ಎಲ್ಲದ ಹೇಳಿ ಸರ್, ನೀವೇ ಹೇಳಿ. ಸೊ ಹಾಗಾಗಿ ಇದನ್ನು ಏನಪ್ಪ ಅಂದ್ರೆ ಕಲ್ಯಾಣ ಕರ್ನಾಟಕವನ್ನು ಮುಂದಿಟ್ಕೊಂಡು ಏನು ಬೆಂಗಳೂರಿನ ಮೈಸೂರಿನ ಕೆಲವೊಂದು ಜನ ಹುನ್ನಾರ ನಡೆಸ್ತಾ ಇದ್ದಾರೆ. ದಕ್ಷಿಣ ಕನ್ನಡ ಕಲ್ಯಾಣ ಕರ್ನಾಟಕದ ಮಧ್ಯೆ ಹುಳಿ ಹಿಂಡುವಂಥ ಒಂದು ಷಡ್ಯಂತ್ರ ನಡೆದಿದೆ. ಆ ಷಡ್ಯಂತ್ರ ನಾವು ಖಂಡನೆ ಮಾಡ್ತೀವಿ. ಮತ್ತೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನಾವು ಮಲಗಿದರೆ ಕುಂಭಕರ್ಣ, ಎದ್ದರೆ ವೀರಭದ್ರ, ನಮ್ಮ ತಂಟೆಗೆ ಬರಬೇಡಿ. ಮತ್ತು ನಾನು ಒಂದು ವಿನಂತಿ ಮಾಡ್ಕೋತೀನಿ, ಈ ಕಲ್ಯಾಣ ಕನ್ನಡ ಭಾಗದ ಸಚಿವರನ್ನು, ಸಂಸದರನ್ನು, HK Patil letter ಬರೀತಾರೆ, ನೀವೇನು ಮಾಡ್ತಾ ಇದ್ದೀರಿ ಸ್ವಾಮಿ? ನೀವು ಕುಡಿ 370 ಎಲ್ಲ ಅವಶ್ಯಕತೆ ಆಗಲ್ಲ, ಆಯ್ಕೆ ಪ್ರಕ್ರಿಯೆ ಬಂದ್ ಮಾಡಿ ಅಂತೇಳಿ ಲೆಟರ್ ಬರೀತಾರ HK ಪಾಟೀಲ್ರು. ಅವಲೋಕನ ಮಾಡ್ಕೊಡ್ರಿ ನೀವು. HK Patil ಎಲ್ಲಿದೆ ನೀವು? ಜಿಲ್ಲೆ ಘೋಷಣೆಯಾಗಿ ಎಷ್ಟು ವರ್ಷ ಆಯ್ತು, ಏನಾಗಿದೆ ನಿನ್ ಗದಗ ಜಿಲ್ಲೆ ಅಭಿವೃದ್ಧಿ ಮಾಡ್ಕೊ ಮೊದಲು. ನೀ ಏನು ಉತ್ತರ ಕಲ್ಯಾಣ ಕನ್ನಡದ ಬಗ್ಗೆ ಮಾತಾಡಕ್ ಬರ್ತಿ ಇಲ್ಲಿ? ಕೇಳಿದ್ರೆ ತಪ್ಪು ಸಿಗ್ನೇಚರ್ ಮಾಡಿದೀನಿ ಅಂತ ಹೇಳ್ತಾರೆ. ಎಷ್ಟು ನಿಷ್ಕಾಸ ಮಂತ್ರಿಗಳವರು. ದಯವಿಟ್ಟು HK ಪಾಟೀಲ್ರೇ, ಕಲ್ಯಾಣ ಕರ್ನಾಟಕದ ಬಗ್ಗೆ ನೀವೇನು ತಲೆ ಹಾಕಬೇಡಿ, ನಿಮ್ಮ ಜಿಲ್ಲೆ ನೀವು ನೋಡ್ಕೊಡ್ರಿ. ಸಾಧ್ಯ ಇತ್ತು ನಿಮ್ಮ ಇಲಾಖೆ ಅಂದ್ರೆ ನಿಮ್ಗೆ ಸಹಾಯ ಮಾಡಿ, ಸಹಾಯ ಹಾಕಿ ತಗೋಬೇಕು, ನಮಗೆಲ್ಲ ಗೊತ್ತಿದೆ. ಅದಕ್ಕೆ ಈ ಭಾಗದ ಎಲ್ಲ ಮಂತ್ರಿಗಳು ಶಾಸಕರು ವಿನಂತಿ ಮಾಡ್ತೀವಿ, ಈ ಥರ ಬಂದಾಗ ತಕ್ಷಣ ಏನಪ್ಪ ಅಂದ್ರೆ ತಾವು ಮುಖ್ಯಮಂತ್ರಿ ಮೇಲೆ ದಬ ಹಾಕಿ ಈ ಥರ ಯಾವುದೇ ಇವತ್ತೆಲ್ಲ ಹಾಕ್ತಾರೆ ಅವ್ರು. ಇವತ್ತು HK Patil ಕೊಟ್ಟರೆ ನಾಳೆ ಎಲ್ಲರೂ ಕೊಡ್ತಾರೆ. ನೀವೆಲ್ಲರೂ ಕೊಟ್ಟರು ಕೂಡ ನಾವು ಸುಮ್ಮ ಕೊಡಲ್ಲ. ಇಲ್ಲಿನ ಜನ, ಕಲ್ಯಾಣ ಕನ್ನಡ ಜನ, ಈ 370 ಕೈ ಹಚ್ಚಿದ್ರೆ ರಕ್ತ ಕ್ರಾಂತಿ ಆಗುತ್ತೆ.
25 ವರ್ಷದ ಹೋರಾಟದ ಫಲ ಇದೆ ಇದು. ನಾವೇನು ಭಿಕ್ಷೆ ಬೇಡ್ತಾ ಇಲ್ಲ. ನೀವು ತಾರತಮ್ಯ ಮಾಡಿರಿ, ನೀವು ನಾವು ಮೋಸ ಮಾಡಿರಿ. ಈಗ ಮತ್ತೆ 5,000 ಕೋಟಿ ಇದೆ, 500 ಕೋಟಿ ಇದೆ ನಿಮ್ಮಲ್ಲಿ. ಮಾತೆತ್ತಿದ್ರೆ 5,000 ಕೋಟಿ ಎಲ್ಲಿದೆ ಸರ್? ಎಲ್ಲಿ ಇಂಪ್ಲಿಮೆಂಟ್ ಆಗ್ತಾ ಇದೆ? ಎಲ್ಲಿದೆ ದುಡ್ಡು? 5,000 ಕೋಟಿ ಎದಕ್ಕೆ ಖರ್ಚು ಮಾಡಿದ್ದಾರೆ ಹೇಳಿ ಸರ್, ಲೆಕ್ಕ ಕೊಡಿ ನಮಗೆ. ಅವ್ರು ಕೇಳಿದ್ರೆ ಏನ್ರಿ KKRDB board ನಿಮ್ದಿದೆ, 5,000 ಕೋಟಿ ಕೊಡ್ತಾ ಇದ್ದಾರೆ, 3,000 ಕೋಟಿ ಕೊಡ್ತಾ ಇದ್ದಾರೆ, ಎಲ್ಲ ಅನುದಾನ ರೀ ಎಲ್ಲಿ ಕೊಟ್ಟಿದ್ದಾರೆ ಸ್ವಾಮಿ? ಕಾಗದದಲ್ಲಿ, ಆ ಹೇಳಿಕೆಯಲ್ಲಿ ಇಲ್ಲ ಸರ್. ನಾನು ಹೇಳಿದ್ನಲ್ಲ, ಕಲ್ಯಾಣ ಕರ್ನಾಟಕ 3,500 ಸರ್ ಶಾಲೆಯಲ್ಲಿ ಶಿಕ್ಷಕರಿಲ್ಲ ಸರ್. ಇವತ್ತು ದಕ್ಷಿಣ ಕನ್ನಡದಲ್ಲಿ ಹೋಗಿ ನೀವು 95% ಎಲ್ಲ ಶಾಲೆ ಶಿಕ್ಷಕರಿದ್ದಾರೆ. ಬಹಳ ನಮ್ಗೆ ದುರ್ದೈವ ಇದೆ. ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ ಇಡೀ ಊರು ಹೋಗಿ BO ಆಫೀಸ್ದಾಗ ಕೊಡ್ತಾರೆ ಸರ್. ಅದು ನಮ್ಮಲ್ಲಿ ಆಗ್ತಾ ಇಲ್ಲ. ಅದು ಆಗ್ಬೇಕಾಗಿದೆ. ನಮ್ಮಲ್ಲಿ ಸ್ವಾಭಿಮಾನದ ಕಿಚ್ಚು ಹೆಚ್ಚಬೇಕಾಗಿದೆ. ಒಂದು ಶಾಲೆ ಅಪಾಯಿಂಟ್ಮೆಂಟ್ ಆಗುತ್ತೆ, ಆ ಭಾಗದವರೆಲ್ಲ ಇಲ್ಲಿ ಬರ್ತಾರೆ. ಒಂದೇ ವರ್ಷದಲ್ಲಿ ಏನಪ್ಪ ಡೆಪ್ಯುಟೇಷನ್ ಶಿಫಾರಸು ಮಾಡಿ ಡೆಪ್ಯುಟೇಷನ್ ಮಾಡಿ ಅವ್ರ ಊರಿಗೆ ಅವ್ರಿಗೆ ಹೋಗ್ತಾರೆ. ಮತ್ತೆ ನಮ್ದು ಖಾಲಿ ಬೀಳ್ತವೆ, ಖಾಲಿ ಹುದ್ದೆ. ಏನು ನಡೀತಾ ಇದೆ ಸರ್ ಇದು? ಅದಕ್ಕೆ ನಾವು ಇದು ಖಂಡನೆ ಮಾಡ್ತೀವಿ. ನಾವು ಕೆಲವೊಂದು ಬೇಡಿಕೆ ಇಟ್ಕೊಂಡು ಈಗಾಗಲೇ ನಾವು 5 ಜಿಲ್ಲೆಯಲ್ಲಿ ಹೋರಾಟ ಮಾಡಿದಾರೆ ಅವರು. ಸೊ ಮೊನ್ನೆ ಶನಿವಾರ ದಿವಸ ನಮ್ಮ ವಿಭಾಗೀಯ ಮಟ್ಟದ ಪ್ರಮುಖರಾಗಿರ್ತಕ್ಕಂಥ ಲಕ್ಷ್ಮಣ್ ದಸ್ತಿಯವರು ಮತ್ತು ನಮ್ಮ ಬಸವರಾಜ್ ದೇಶಮುಖ್ ಅವರು ಇಲ್ಲಿ ಬಂದು ನಮ್ಮೆಲ್ಲ ಸುಮಾರು ಒಂದು 150-200 ಜನರನ್ನು ಕೂಡಿಸಿ ಒಂದು ವಿಶಾಲವಾದಂತಿದೆ. ನಾವು ಹೀಗೆ ಸುಮ್ ಕುಂತ್ರೆ ಇದ್ದಿದ್ದನ್ನು ಕಳ್ಕೊಳ್ಬೇಕಾಗತ್ತೆ, ಮತ್ತೆ ನಾವು ಹೋರಾಟ ಮಾಡೋಂಥ ಪರಿಸ್ಥಿತಿ ಬಂದಿದೆ. ತಕ್ಷಣ ಹೋರಾಟ ಮಾಡಬೇಕಂದಾಗ ನಾವು ಅಲ್ಲೇ ಸೇರಿ ನಾವು ಏನಪ್ಪ ಅಂದ್ರೆ ಇದು 29ನೇ ತಾರೀಕು ದೊಡ್ಡ ಪ್ರಮಾಣ ಸಾಂಕೇತಿಕವಾಗಿ ಹೋರಾಟ ಇದೆ. ನಾವು ಯಾವುದು ಪ್ರತಿಭಟನೆ ಅಂದ್ರೆ ರ್ಯಾಲಿ ಗಿಲಿ ಮಾಡ್ತಾ ಇಲ್ಲ. ಎಲ್ಲರೂ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಸೇರಿ ಅಲ್ಲಿ ಪ್ರತಿಭಟನೆ ರ್ಯಾಲಿ ಏನಪ್ಪ ನಾವು ಮಾಡ್ತಾ ಇದ್ದೀವಿ. ಪರಮ ಪೂಜ್ಯ ಬಸಲಿಂಗ ಪಟ್ಟದೇವರ ನೇತೃತ್ವದಲ್ಲಿ ಎಲ್ಲ ನಾವೆಲ್ಲ ಇರ್ರೆಸ್ಪೆಕ್ಟ್ ಆಫ್ ಪಾರ್ಟಿ ಎಲ್ಲರೂ ಕರೆದಿದ್ದೆವು. ಎಲ್ಲರೂ ಅದಕ್ಕೆ ಬೆಂಬಲ ಹಿಡಿದಿದ್ದಾರೆ. ಇಲ್ಲ ನೀವು ಮಾಡಿದಲ್ಲಾದ್ರೂ ನಾವೆಲ್ಲ ಹಿಂದಿದ್ದೀವಿ ಅಂತಕ್ಕಂಥ ಮಾತು ಹೇಳಿದರೆ. ಅಷ್ಟೇ ಅಲ್ಲ, ಈ ನಮ್ಮ ಭಾಗದ ಕಲ್ಯಾಣ ಕರ್ನಾಟಕ ಭಾಗದ ಬೀದರ್ ಜಿಲ್ಲೆಯ ಎಲ್ಲ 6 ಶಾಸಕರನ್ನು, ಸಚಿವರನ್ನು ಎಲ್ಲರನ್ನೂ ವಿನಂತಿ ಮಾಡ್ಕೋತೀವಿ. ಇದ್ರ ಬಗ್ಗೆ ತಾವು ಸೀರಿಯಸ್ ತಗೋಬೇಕು, ಗಂಭೀರತೆಯನ್ನು ತಗೋಬೇಕು. ಈ ಥರದ ಯಾವುದೇ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ವಿಷಯದಲ್ಲಿ ಯಾರಾದರೂ ತಾರತಮ್ಯ ಮಾಡಿದ್ರು ತಕ್ಷಣ ಅದನ್ನು ಸರಿ ಮಾಡುವಂಥ ಪ್ರಯತ್ನ ನಮ್ಮ ಜನಪ್ರತಿನಿಧಿಗಳು ಮಾಡಬೇಕಂತ ಈ ಹೋರಾಟದ ಮೂಲಕ ನಾವು ವಿನಂತಿಸ್ತೀವಿ. ಹಾಗಾಗಿ ಭಾಗದಲ್ಲಿ ಒಂದು ಪ್ರತ್ಯೇಕ ಸಚಿವಾಲಯ ಮೊದಲಿಂದ ಬೇಡಿಕೆ ಇದೆ, ಅದು ಇಂಪ್ಲಿಮೆಂಟೇಷನ್ ಆಫೀಸ್. ಜೊತೆಗೆ ಕಲಂ ಅಡಿಯಲ್ಲಿ 370 ಜೆ ಕಲಂ ಅಡಿಯಲ್ಲಿ ವಾಜ್ಯಗಳ ನಿವಾರಣೆಗೆ ಪ್ರತ್ಯೇಕ ಟ್ರಿಬ್ಯುನಲ್ ರಚನೆ ಆಗಬೇಕು. ಜೊತೆಗೆ ಸರ್ಕಾರದ ಎಲ್ಲ ನೇಮಕಾತಿಗಳಿಗೆ ಮೆರಿಟ್ ಮಾನದಂಡ ಪ್ರಕಟಿಸಿ ನಮ್ಮ ಮೀಸಲಾತಿ ಪ್ರಕಟಿಸಬೇಕು. ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಕಾಲಮಿತಿಯಲ್ಲಿ ಭರ್ತಿ ಮಾಡಬೇಕು. 1956ರಿಂದ ಇಲ್ಲಿವರೆಗೆ ನಮಗಾಗಿರುವ ಅನ್ಯಾಯವನ್ನು ಸರಿ ಮಾಡಬೇಕು. ಕಲ್ಯಾಣ ಕರ್ನಾಟಕ ರಚನಾತ್ಮಕ ಪ್ರಗತಿಗೆ 371 ಜೆ ಕಲಂ ಅನುಷ್ಠಾನಕ್ಕೆ ಸಲಹಾ ಸಮಿತಿ ರಚನೆ ಆಗಬೇಕು. ಈ 7 ಬೇಡಿಕೆಗಳು ಇಟ್ಟುಕೊಂಡು ಮತ್ತೆ ನಾವು ಏನಪ್ಪ ಅಂದರೆ 7 ಜಿಲ್ಲೆಯಲ್ಲಿ ಅಪ್ಪ ಹೋರಾಟ ಮಾಡ್ತಾ ಇದ್ದೀವಿ.
ಇದು ಒಂದು ಸಾಂಕೇತಿಕ ಹೋರಾಟ ಇದೆ. ನಾವು ಶೀಘ್ರದಲ್ಲಿಯೇ ವಿಭಾಗ ಮಟ್ಟದ ಒಂದು ಡೆಲಿಗೇಷನ್ ಸಂಬಂಧಪಟ್ಟ ಮುಖ್ಯಮಂತ್ರಿಗಳನ್ನು, ಸಂಬಂಧಪಟ್ಟ ಸಚಿವರನ್ನು ಭೇಟಿ ಆಗ್ತಾ ಇದ್ದೀವಿ. ಇದಕ್ಕೂ ಒಂದು ವೇಳೆ ಬಗೆಹರದೆ ಹೋದರೆ ಮುಂದಿನ ದಿನ ಕಲ್ಯಾಣ ಕರ್ನಾಟಕ ಸಂಪೂರ್ಣ ಬಂದ್ ಮಾಡುವ ಮೂಲಕ ಮತ್ತೆ ನಾವು ಹೋರಾಟಕ್ಕೆ ಇಳಿಬೇಕಾಗಿತ್ತು. ಹಾಗಾಗಿ ದಕ್ಷಿಣ ಕನ್ನಡ, ಬೆಂಗಳೂರು, ಮೈಸೂರು, ಮಂಡ್ಯ ಜನಕ್ಕೆ ನಾನು ವಿನಂತಿ ಮಾಡ್ಕೋತೀನಿ, ನಾವೆಲ್ಲರೂ ಸೋದರರು. ಕಾವೇರಿ ನೀರಿಗೆ ಹೋರಾಟ ಮಾಡ ಬಂದಾಗ ಎದೆ ತಟ್ಟಿ ನಿಂತವರು ಗಡಿ ಭಾಗದ ಬೀದರ್ದವ್ರು ನೆನಪಿರಲಿ ಅವರಿಗೆ. ನಾವು ಯಾವುದೂ ತಾರತಮ್ಯ ಮಾಡಿಲ್ಲ. ಕಾವೇರಿ ಕೂಡ ನಮ್ಮದೇ, ಕಾವೇರಿ ನೀರು ಕೂಡ ನಮ್ಮ ಕನ್ನಡಿಗರಿಗೆ ಸಿಗಬೇಕು, ಕನ್ನಡ ಉಳಿಬೇಕು, ಕನ್ನಡ ಬೆಳೆಸ್ಬೇಕಂತ ಹೋರಾಟದಲ್ಲಿ ಎಲ್ಲರನ್ನೂ ನಾವು ಬೆಂಬಲಿಸ್ತಾ ಬಂದಿದ್ದೇವೆ. ನಾವು ಅಖಂಡ ಕರ್ನಾಟಕ ಕನಸು ಕಾಣ್ತಕ್ಕಂಥವ್ರು ನಾವು. ಆದರೆ ನಮಗೊಂದಿಷ್ಟು ಏನಾದರೂ ಸೌಲಭ್ಯ ಸಿಗ್ತಂದ್ರೆ ನೀವು ಅದನ್ನು ಕಲ್ಲು ಹಾಕೋಕೆ ಪ್ರಯತ್ನ ಮಾಡ್ತಿರಲ್ಲ, ಇದು ನಾವು ಖಂಡನೆ ಮಾಡ್ತೀವಿ. ಬೇಕಾದಷ್ಟು ಎಲ್ಲ ಅಭಿವೃದ್ಧಿ ಆಗಿದೆ ನಿಮ್ಮ ಕಡೆಗೆ, ಅಭಿವೃದ್ಧಿ ಆಗ್ಬೇಕಿದ್ದು ಇಲ್ಲಿ ಶರಣರ ನಾಡಿದು, ಸಂತರ ನಾಡಿದು ನಮ್ಮದು, ಸಿದ್ಧಾರೂಢರ ಜನ್ಮಸ್ಥಳ, ಬಸವಣ್ಣವರ ಕ್ರಾಂತಿ ಭೂಮಿ. ನಮ್ಗೊಂದಿಷ್ಟು ಒಂದ್ಸಲ ಕೊಟ್ಟರೆ ನಾವು ನಿಮ್ಕಿಂತ ಮುಂದೆ ಹೋಗ್ತೀವಿ, ನಮ್ಗೆ ಗೊತ್ತಿದೆ. ಆದರೂ ಹೊಟ್ಟೆ ಕಿಚ್ಚುಪಟ್ಟು ಅದನ್ನು ತಡಿಬೇಕಂತೇಳಿ ಈಗೇನು ರಾಜಕೀಯ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಖಂಡನೆ ಮಾಡ್ತೀವಿ. ಹಾಗಾಗಿ ಈ ಹೋರಾಟ ಪ್ರಾರಂಭದ ಹೋರಾಟ ಇದೆ. ನಾನೆಲ್ಲ ಪತ್ರಿಕಾ ಮಾಧ್ಯಮರನ್ನು, ಎಲೆಕ್ಟ್ರಾನಿಕ್ಸ್ ಮೀಡಿಯಾವನ್ನು ಕಳಕಳಿ ವಿನಂತಿ ಮಾಡ್ಕೋತೀನಿ, ನಮ್ಮ ಕೂಗು ಪ್ರತಿಯೊಬ್ಬ ಮನೆ ಮುಟ್ಟಿಸುವಂಥ ಕೆಲಸ ನೀವು ಮಾಡ್ಬೇಕಂತ ವಿನಂತಿ ಮಾಡೋಕ್ಕೋಸ್ಕರ ನಾನು ನಿಮಗೆ ಇಲ್ಲಿ ನಿಮಗೆಲ್ಲ ಕರೀತಾ ಇದ್ದೀನಿ. ಸರ್, ನಾವು ಗವರ್ನರಿಗೆ ಕೊಡ್ತೀವಿ, ಜಿಲ್ಲಾಧಿಕಾರಿ ಮೂಲಕ ಗವರ್ನರ್, ರಾಜ್ಯಪಾಲರು. ಹೌದು ಸರ್, ಸೂಕ್ತ ಕ್ರಮಕ್ಕಾಗಿ ಮುಖ್ಯಮಂತ್ರಿಗಳು ಕೂಡ ಕೊಡ್ತಾ ಇದ್ದೀವಿ ಸರ್. ಏನು ಸರ್, ಎರಡು ಇರ್ತೇವೆ ಸರ್, ಮುಖ್ಯಮಂತ್ರಿಗೂ ಒಂದು ಸಪ್ರೇಟ್ ಕೊಡ್ತಾ ಇದ್ದೀವಿ, ರಾಜ್ಯಪಾಲರಿಗೂ ಸಪ್ರೇಟ್ ಕೊಡ್ತಾ, ಎರಡು ಕೊಡ್ತಾ ಇದ್ದೀವಿ. ಹಾಂ, ಎರಡು ಮಂದಿ ಕೇಳಿದ್ರೆ ಇಲ್ರಿ, ಕೈ ತಪ್ಪು ಹೋಗಿದಂತ ಹಾರಿಕೆ ಉತ್ತರ ಕೊಟ್ರಂತ ಸುದ್ದಿ ಬಂದಿದೆ. ನಾನು ಕೊಟ್ಟರೆಲ್ಲ ಗೊತ್ತಿಲ್ಲ. ಒಬ್ಬ ಜವಾಬ್ದಾರಿಯುತ ಮಂತ್ರಿಗಳಾಗಿ ಈ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಇತಿಹಾಸ ಎಲ್ಲ ಗೊತ್ತಿದ್ದು ನಿಮಗೆ ಇಷ್ಟೊಂದು ಅಸಹ್ಯ ನೀವು ಪಡಿತೀರ ಅಂದ್ರೆ ಸರಿಯಾಗಲ್ಲ. ಅದಕ್ಕೆ ಇದು ನಮ್ಮ ಮಂತ್ರಿಗಳೇ ಹೇಳಬೇಕಾಗಿತ್ತು, ನಮ್ಮ ಕಲ್ಯಾಣ ಕನ್ನಡ ಮಂತ್ರಿಗಳು. ಹಾಂ, ತಪ್ಪು ಸರ್, ಎಷ್ಟು ಮಿಸ್ಟೇಕ್ ಇದು. ಹಾಂ, ಮುಂಬೈ ಕನ್ನಡ ಇರಲಿ ಸರ್, ನಮ್ಮನ್ನು ಇದೊಂದು ತಡೆ ಹಿಡೀರಿ ಅಂತ ಏನು ನೀವು ಅಧಿಕಾರದಲ್ಲಿದ್ದೀರಿ, ಸಚಿವರಿದ್ದೀರಿ, ಈ ಥರ ಮಾಡ್ಬೋದಾ? ಸಂವಿಧಾನ ಪರ ಇದು ಅವ್ರು ಮಾಡೋ ಸಂವಿಧಾನ ವಿರೋಧಿ ಸರ್ ಇದು. ಇವ್ರೇನು ಹಸಿರು ಕ್ರಾಂತಿ ಬೇಡ ಅಂತಾರೆ, ಸಂವಿಧಾನ ಪ್ರಕಾರ ಹಾಕಿ ಕೊಟ್ಟಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಪ್ರಕಾರ 371 ಕೊಟ್ಟಿದ್ದಾರೆ ನಮ್ಗೆ. ನಮ್ಗೆ ಒಬ್ಬರೇ ಕೊಟ್ಟಿಲ್ಲ, ಬೇರೆ ಬೇರೆ ರಾಜ್ಯಗಳಿಗೆ ಕೊಟ್ಟಿದ್ದಾರೆ. ಇದು ನಾವು ವಿರೋಧಿಸ್ತೀವಿ. ಸಾಂಕೇತಿಕವಾಗಿ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡೋಣ 2 ತಾಸು ನಾಳೆ. ನಾವು 29ಕ್ಕೆ ಮುಂಜಾನೆ 10:30ರಿಂದ 12:30 ತನಕ ಪ್ರತಿಭಟನೆ ಇದೆ. ಎಲ್ಲ ನಮ್ದು ಏನಪ್ಪ ಅಂದ್ರೆ ಸಂಘ ಸಂಸ್ಥೆಗಳು ಸುಮಾರು 38 ಸಂಘ ಸಂಸ್ಥೆಗಳು ನಮ್ಮ ಬೆಂಬಲಕ್ಕೆ ನಿಂತಿದ್ದಾವೆ. ಸೊ ಇದನ್ನು ಸರ್ಕಾರ ಭಾಳ ಗಂಭೀರ ತೊಗೊಂಡು ಅವ್ರು ಯಾರದೇ ಹಸಿರು ಇದಿರ್ಬೋದು, ಅವು ಏನೇನು ಸಂಕಟ ಇರೋದು ಗೊತ್ತಿಲ್ಲ, ಅದನ್ನು ಗಂಭೀರತೆ ತೆಗೆದುಕೊಳ್ಳದೆ ಇದು ಒಂದು ವಿಶೇಷ ರೀತಿಯಲ್ಲಿ ಕಲ್ಯಾಣ ಕನ್ನಡ ಅಭಿವೃದ್ಧಿಗೆ ಏನು ನೀವು ಮಾಡಿದ್ರಿ 10 ವರ್ಷದಿಂದ, ಇದೇ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಈಗೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದ ಎಲ್ಲ ಮಂತ್ರಿಗಳನ್ನು ನಾನು ವಿನಂತಿ ಮಾಡ್ತೀನಿ, ಈ 371 ಪರಿಪೂರ್ಣವಾಗಿ ಕಾರ್ಯಗತ ಮಾಡಿ.
ಹೌದು ಸರ್, ಎಲ್ಲ ಸರ್ ನಾವೆಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಯವ್ರದ್ದು ಪೂರಾ ಬಂದ್ ಮಾಡಿ ಬರ್ತಾ ಇದ್ದೀವಿ. ಎಲ್ಲ ಅವತ್ತು ಬಂದ್ ಎಲ್ಲರೂ ಕರೆದಿದ್ದೀವಿ ನಾವು, ಎಲ್ಲರೂ ಬರ್ರಿ ಬೆಂಬಲಕ್ಕಂತ, ಎಲ್ಲರೂ ಬೆಂಬಲಕ್ಕೆ ಬಂದಿರ್ತದೆ ಅಷ್ಟು, ಅದ್ರ ಬಗ್ಗೆ ಇಲ್ಲ, ಎಲ್ಲರಿಗೂ ಕರೀತಾ ಇದ್ದೀವಿ ನಾವು. ಯಾರು ಇಲ್ಲಿ ರೆಸ್ಪೆಕ್ಟ್ ಆಫ್ ಪಾರ್ಟಿ ಎಲ್ಲ ಇರ್ರೆಸ್ಪೆಕ್ಟ್ ಆಫ್ ಎಲ್ಲ ಸಮುದಾಯ ಎಲ್ಲರೂ ಖಾಸಗಿ ಎಲ್ಲನೇ ಬಂದಿರ್ತಾವೆ ನಾಡ್ದು 29 ತಾರೀಕು. ಇಲ್ಲ ಸರ್, ಅದೇ ಬಂದ್ ಮಾಡೋ ವಿಚಾರ ಇಲ್ಲ.
ಇನ್ನು ಮುಂದಿದೆ ಸರ್, ಕಲ್ಯಾಣ ಕರ್ನಾಟಕನೇ ಬಂದ್ ಮಾಡ್ಬೇಕಂತಿದೆ.
ಕಲ್ಯಾಣ ಕರ್ನಾಟಕ ಬಂದಿದೆ ಮುಂದೆ ಮತ್ತೇನಾದರೂ ಇವ್ರು ಕುಚೇಷ್ಟಿ ಮಾಡಿದ್ರು ಇಂಥವ್ರು
ಮುಂದೆ
ಹಂತ ಹಂತವಾಗಿ.
KH Patil ಅಂತವ್ರು ಅಂದ್ರೆ ಅದು ತೋರಿಸ್ತೇವೆ ಉತ್ತರ. ಅದು ಇಂಪ್ಲಿಮೆಂಟು ನಿಜವಾದ ಹಣಕಾಸು ಎಲ್ಲಿ ಬರ್ತಾ ಇದೆ ಸರ್? ಅಲ್ಲಿದೆ ಅವ್ರಿಗೆ ಅನಿಸ್ತಾ ಇದೆ. 5,000 ಕೋಟಿ ಡಿಕ್ಲೇರ್ ಮಾಡಿದ್ರಪ್ಪ ಮುಖ್ಯಮಂತ್ರಿ, ಎಲ್ಲಿದೆ ಸರ್ 5,000 ಕೋಟಿ? ಎಷ್ಟು ಡಿಕ್ಲೇರ್ ಮಾಡಿ ನೀವು? ಯಾವ ಯೋಜನೆ ಅಪ್ರೂವ್ ಮಾಡಿ ಹೇಳಿ ಹೇಳ್ಕೊಳ್ಳೋ ಅಂತ ಹೇಳ್ರಿ ಒಂದು ಮಾತು ಕುಡಿ. ಅದೇ ಶಾಸಕರು ಶಿಫಾರಸು ಮಾಡಿದ ಕೆಲವೊಂದು ರಸ್ತೆಗೋ ಅದಕ್ಕೆ ಇದು ಕೊಡ್ತಾ, ಅದನ್ನು ಕೂಡ ಇಲ್ಲ. ಈ ವರ್ಷ ಒಂದು ವರ್ಷ ಆಯಿತು, ಈಗೆಲ್ಲ ಅನುದಾನ ಬರೀ ಪುಕ್ಕಟೆ ಯೋಜನೆ ಅದೇ ಪಾಪ ಕೊಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗುತ್ತೆ ಹೇಳಿ? ಶಾಸಕರು ಕೂಡ ಅಸಹಾಯಕರಾಗಿದ್ದಾರೆ, ಮಂತ್ರಿಗಳು ಕೂಡ ಅಸಹಾಯಕರಿದ್ದಾರೆ. ಭಾಳ ಕೆಟ್ಟ ದುಸ್ತಿ ಅದನ್ನು ನಮ್ಮ ಪೌರಾಡಳಿತ ಸಚಿವರೇ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಇಷ್ಟೊಂದು ಅಸ್ತವ್ಯಸ್ತ, ಇಷ್ಟೊಂದು ಹೊಲಸು ಗಬ್ಬೆದ್ದನ್ನ ಇದೆ. ದೇವರೇ ಕಾಪಾಡಬೇಕು. ಮೊನ್ನೆ ಸಚಿವರೇ ನಾವು ಸ್ಪಾಟ್ ಭೇಟಿ ಮಾಡಿಸಿ ಹೇಳಿದ್ದೀವಿ, ನೋಡ್ರಿ ನಿಮ್ಮ ಜಿಲ್ಲೆಯವ್ರಿಗೆ ಒಂದು ಸ್ವಚ್ಛತೆ ಮಾಡಿ ಇಟ್ಕೋರಿ ಅಂತ ಹೇಳಿದ್ದೀವಿ ನಾವು.
ಯಾವ ಯಾವ ತಾರೀಕಿತ್ತು ಮೀಟಿಂಗು?
29,
ಇಲ್ಲ, ನಾವು ಮೊನ್ನೆ ಮಾಡಿ BV ಕಾಲೇಜಲ್ಲಿ 22ನೇ ತಾರೀಕಿಗೆ BV ಕಾಲೇಜಿನಲ್ಲಿ ಜಿಲ್ಲೆಯ ಎಲ್ಲ ಪ್ರಮುಖರು, ಎಲ್ಲ ಸಮಾಜದ ಮುಖ್ಯಸ್ಥರು ಭಾಗವಹಿಸಿ, ಗುಲ್ಬರ್ಗಾದಿಂದ ಲಕ್ಷ್ಮಣ್ ದಸ್ತಿಯವರು ಬಂದಿದ್ದರು.
22.
ದೇಶ್ಮುಖ, ನಮ್ಮ ಬಸವರಾಜ್ ದೇಶ್ಮುಖ್ GND ಸಾರಿ ಯಾವುದು ಇಂಜಿನಿಯರಿಂಗ್ ಅಪ್ಪ ಕಾಲೇಜಿನ ಅಧ್ಯಕ್ಷರು, ಈ ಒಂದು ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ದಾರೆ.
ಅದಕ್ಕೆ ಹುಡುಗಿ
RK ಹುಡುಗಿಯವರು ಬಂದಿದ್ದರು. ಅವರ ಒಂದು ಉಪಸ್ಥಿತಿಯಲ್ಲಿ ಆ ಸಭೆಯಲ್ಲಿ ನಿರ್ಣಯ ತಗೊಳ್ಳಲಾಯಿತು. ಲಕ್ಷ್ಮಣ ದಸ್ತಿಯವರು ಇದರ ಆರ್ಟಿಕಲ್ 371J implement ಮಾಡೋಕ್ಕಿಂತ ಮೊದಲಿತ್ತು, ಆದ ಮೇಲೆ ಏನಾಗಿದೆ ಅಂತ ವಿಸ್ತಾರವಾಗಿ ನಮಗೆ ಮತ್ತು ತಿಳಿಸಿ ಹೇಳಿದ ಮೇಲೆ ಅವತ್ತು ಆ ಸಭೆಯಲ್ಲಿ ಇದ್ದಂಥ ಎಲ್ಲ ಮುಖ್ಯಸ್ಥರು, ಎಲ್ಲ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಸಹ ಅಲ್ಲಿದ್ದರು, ಎಲ್ಲ ಸಮಾಜದ ಮುಖ್ಯಸ್ಥರು ಅಲ್ಲಿದ್ದರು. ಏನು ನಿರ್ಧಾರ ತಗೊಂಡ್ರಂದರೆ, ಈ ಯಾವ ರೀತಿಯ ಇದು ಹಸಿರು
ಪ್ರತಿಷ್ಠಾನ.
ಹಸಿರು ಪ್ರತಿಷ್ಠಾನ ಬೆಂಗಳೂರು ಅವರು ಏನು ನಮಗೇನು 371Jದಲ್ಲಿ ಸಿಗ್ತಾ ಇದೆ ಬೆನಿಫಿಟ್ಸು, ಆ ಬೆನಿಫಿಟ್ಸ್ ಅವ್ರಿಗೆ ಕೊಡಬಾರ್ದು.
ಇವ್ರಿಗೆ ಕೊಡೋದ್ರಿಂದ ನಮಗೆ ಡಿಪ್ರೈವ್ ಆಗ್ತಾ ಇದೀವಿ ನಾವು ಆ ಹಕ್ಕಿಗಾಗಿ ಅಂತ ಅವರೊಂದು ವಿಷಯ ಎತ್ತಿದ್ದಾರೆ. ಅದಕ್ಕೆ ಕೆಲವು ಸಚಿವರು ಸಹ ಅದಕ್ಕೆ ಶಬ್ದವನ್ನು ಅದಕ್ಕೆ ಒಪ್ಪಿಗೆ ಕೊಟ್ಟದಂಗೆ ಹೇಳಿದ್ದಾರೆ. ಅದನ್ನು ವಿರೋಧಿಸಿ ನಾವು ಆರ್ಟಿಕಲ್ 371(ಜೆ) ಕೊಡುವಾಗ ಮೊದಲು ನಂಜುಂಡಪ್ಪರ ವರದಿ ಬೇಸ್ ಮೇಲೆ ಕೊಟ್ಟಿದ್ದಾರೆ. ನಂಜುಂಡಪ್ಪ ವರದಿಯಲ್ಲಿ ಕ್ಲಿಯರ್ ಆಗಿದೆ, ಈ 7 ಜಿಲ್ಲೆಗಳಿಗೆ 7 ಜಿಲ್ಲೆಗಳಲ್ಲಾಗುವಂತಹ ಅಭಿವೃದ್ಧಿ ಆಗಿಲ್ಲ, ನಾವು ಡಿಪ್ರೈವ್ ಆಗಿವಿ ಅದರಿಂದ ಅಂತ ತಿಳ್ಕೊಂಡು ನಮ್ಮ ಜಿಲ್ಲೆಗಳು ರಾಜ್ಯದ ಕಳೆದ ಎಲ್ಲ ಜಿಲ್ಲೆಗಳ ಜೊತೆಗೆ ಬರಬೇಕು ಅಂತ ಹೇಳಿ ಇದು ಆರ್ಟಿಕಲ್ 371 ನಮಗೆ ಕೊಟ್ಟಿದ್ದೇನೆ. ನಂಜುಂಡಪ್ಪ ವರದಿ ಸ್ಟಡಿ ಆದ ಮೇಲೆ ನಮ್ಮ 7 ಜಿಲ್ಲೆಗಳಲ್ಲಿ ಅಭಿವೃದ್ಧಿ ಆಗಬೇಕಾಗಿದ್ದ ಆಗಲೇ ಇದಕ್ಕೆ ವಿಶೇಷ ಅನುದಾನ ಸಿಗಬೇಕು, ವಿಶೇಷ ಸವಲತ್ತುಗಳು ಸಿಗಬೇಕು ಅಂತ ಮಾಡಿದ್ದಿದೆ ಅದು. ಈಗ 10-12 ವರ್ಷದಿಂದ ಇದು ಕೊಟ್ಟರು, ಭಾಳ ಹೋರಾಟ ಆಯಿತು. ವೈದ್ಯನಾಥ್ ಪಾಟೀಲರ ಹೋರಾಟ 12-13 ವರ್ಷ ಹೋರಾಟ ಆದ ಮೇಲೆ ಇದು ಸಿಕ್ಕಿದ್ದಿದೆ. ಇಷ್ಟು ಆಸಾನಾಗಿ ನಾವು ಬಿಡಂಗಿಲ್ಲ ಇದನ್ನು. ನಾವು ತಗೊಂಡದ್ದು ಹಕ್ಕು ನಮಗೆ ಸಿಗಬೇಕಾಗಿತ್ತು, ಸಿಕ್ಕಿದೆ. ಅದಕ್ಕೆ ಕಾಪಾಡ್ಕೊಂಡು ಹೋಗೋದು ಸಹ ನಮ್ಮದೇ ಜವಾಬ್ದಾರಿ ಇದೆ. ಈಗ ಕುತಂತ್ರ ಕೆಲಸ ಏನಾಗ್ತಾ ಇದೆ ಅದು ಆಗಬಾರ್ದು. ನಮ್ಮ ಜಿಲ್ಲೆಯ ಎಲ್ಲ ರಾಜಕೀಯ ಪಕ್ಷದ ಧುರೀಣರು ಅದಕ್ಕೆ ವಿರೋಧ ಮಾಡಬೇಕು. ನಮಗೆ ಸಿಗುವಂಥ ಎಲ್ಲ ಸವಲತ್ತುಗಳು ಮುಂದೆ ಬರಬೇಕು, ಸಿಗಬೇಕು. ಇದಕ್ಕಾಗಿ ನಾವು ಏನು 29ನೇ ತಾರೀಕಿಗೆ ಕಲ್ಯಾಣ ಕರ್ನಾಟಕ ಹೋರಾಟ ಸಮಿತಿ ವತಿಯಿಂದ ಯಾವುದೇ ತರಹದ ಅನಾಹುತ ನಡೀಲಾರದ ಹಾಗೆ ಪ್ರದರ್ಶನ ತೋರಿಸಿ, ಅಂದರೆ ಜನರ ಬೆಂಬಲ ತೋರಿಸುವ ಸಲುವಾಗಿ ನಾವು ಇದು ಒಂದು ಪ್ರತಿಭಟನೆ ಆಯೋಜನೆ ಮಾಡಿದ್ದಾರೆ. ನಾನು ಎಲ್ಲ ವ್ಯಾಪಾರಿ ಬಂಧುಗಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳೋದೇನೆಂದರೆ, 2 ತಾಸು ಅಷ್ಟೇ ತಮ್ಮ ವ್ಯಾಪಾರಿ ಮಳಿಗೆಗಳನ್ನು ಮುಚ್ಚಿಕ್ಕಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ನಮ್ಮ ಸಮರ್ಥನ, ವ್ಯಾಪಾರಿಗಳ ಸಮರ್ಥನ ಸಹ ಇದಕ್ಕೆ ಇದೆ ಅಂತ ತೋರಿಸ್ಕೊಡ್ಬೇಕಂತ ಹೇಳಿ ಈ ಮೂಲಕ ತಮ್ಮ ಮೂಲಕ ಅವ್ರನ್ನ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಈ ಹೋರಾಟ ಶಾಂತಿಯುತವಾದ ಹೋರಾಟ. ಆಮೇಲೆ ಹೆಚ್ಚು ಜನ ಎಲ್ಲ ಸರ್ಕಾರಿ ಶಾಲೆ ಅಥವಾ ನಾನ್ ಸರ್ಕಾರಿ ಶಾಲೆಗಳ SSLC ಬಿಟ್ಟು PUCಯಿಂದ ಮೇಲೆ ಎಲ್ಲ ವಿದ್ಯಾರ್ಥಿಗಳು ಇದರಲ್ಲಿ ಭಾಗವಹಿಸುವ ಒಂದು ಈ ನಿರೀಕ್ಷೆ ನಮಗಿದೆ. ದಿಲಾದ್ರು ಹೇಳಿದ ಹಾಗೆ.
ಬೀದರ್ ವತಿಯಿಂದ ಹಮ್ಮಿಕೊಂಡಂತಹ ಈ ಒಂದು 29/6/2024ರಂದು ಒಂದು ದಿನದ ನಾವೇನು ಬಂದು ಮಾಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಹೋರಾಟ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಕ್ಕಂಥ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ.
ಏನೇ ಏನು ಹೇಳ್ಬೇಕಾ?
ಅದಕ್ಕೆ ನಮ್ಮ ಬೀದರ್ ಜಿಲ್ಲೆಯ ಎಲ್ಲ ಖಾಸಗಿ ಶಾಲಾ ಆಡಳಿತ ಮಂಡಳಿಯವರು
ಏನು ಬಿಟ್ಟಿದ್ದೇವ? ಏನೋ ಉಳ್ಕೊಳ್ತೇನೆ ನಾನು.
ಇಲ್ಲ, ಏನಿಲ್ಲ.
ಮತ್ತು PUC
ಏನಿಲ್ಲ.
ಎಲ್ಲ ಹೇಳಿದ್ರು.
ಮೇಲೆ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಅನುದಾನ ರಹಿತ ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಒಂದು ಇವರಿಗೆ ನಮ್ಮ ಒಂದು ಸಂಪೂರ್ಣವಾದ ಬೆಂಬಲ ಕೊಟ್ಟು ಈ ಒಂದು ಹೋರಾಟಕ್ಕೆ ನಾವು ಯಶಸ್ವಿಯಾಗಲು ನಾವು ಪ್ರತ್ಯಕ್ಷವಾಗಿ ಅವರಿಗೆ ನಾವು ಅದರ ಎದುರು ನಿಂತು ನಮ್ಮ ಈ ಒಂದು ಬೇಡಿಕೆಗೆ ಯಾವುದೇ ರೀತಿಯಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ.
ಸಭೆ ಅದ ಅಂತ ಒಂದು ಹೇಳ್ಬೇಕು, ಅದು ಮೆನ್ಷನ್ ಮಾಡ್ಲತ್ತಿಲ್ಲ ಅವರು. ಅಂಬೇಡ್ಕರ್ ಸರ್ಕಲ್ ಹತ್ರ ಬರೀ ಪ್ರತಿಭಟನೆ ಇಲ್ಲ, ಸಭೆ ಇದೆ ಅಂತ ಅದು ಒಂದು ಅನೌನ್ಸ್ಮೆಂಟ್ ಮಾಡ್ಲತ್ತಿಲ್ಲ.